ನೋಡಿ, ವಿಡಿಯೋ ಹಿಂದಿನ ಪರಿಶ್ರಮ ನೋಡಿ ನಮ್ದು ಹೆಂಗಿದೆ. ಈ ರೀತಿ ಬರೋವರೆಗೂ ಮಾಡಿದ್ದು ನಾವು. ನೋಡಿ, ಇದೆಲ್ಲ ಬೆಳಗಿ ತೊಳೆದು ಸಾಕಾಗುತ್ತೆ ಗಾಯ್ಸ್. ಇದಕ್ಕಾದ್ರೂ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸರಿನಾ? ನೋಡಿ, ಪಾಪ ಗೀತ ಮಾಡೋದಕ್ಕೆ ನಾನು ಏನೇನೆಲ್ಲ ಐಟಮ್ ತೊಗೊಂಡಿದ್ದೀನಪ್ಪ ಅಂದರೆ, ಒಂದು ಎರಡು ಕಪ್ಪಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಅದೇ ಅಳತೆಯಲ್ಲಿ ಬೆಲ್ಲನ ತೊಗೊಂಡಿದ್ದೀನಿ, ಮತ್ತು ಟೀ ಪುಡಿನ ತೊಗೊಂಡಿದ್ದೀನಿ, ಅದೇ ಅಳತೆಯಲ್ಲೇ ತೊಗೊಂಡಿದ್ದೀನಿ. ನೋಡಿ, ಎಲ್ಲ ಒಂದೇ ಅಳತೆಯಲ್ಲೇ ತೊಗೊಂಡಿದ್ದೀನಿ. ಮತ್ತು ಕಾಫಿ ಪೌಡ್ರೂ ಅಷ್ಟೇ ಅದೇ ಅಳತೆಯಲ್ಲೇ ತೊಗೊಂಡಿದ್ದೀನಿ. ಲವಂಗ ಮತ್ತು ಜೀರಿಗೆನ ಒಂದೊಂದು ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ತೊಗೊಂಡಿದ್ದೀನಿ. ಇದು ಹಳೆ ಪಾತ್ರೆನ ತೊಗೊಂಡಿದ್ದೀನಿ. ಈಗ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಅಷ್ಟು ಬೌಲ್ ಇದು ಇದು ಯೂಸ್ ಮಾಡಲ್ಲ, ಏಕೆಂದರೆ ಇದಕ್ಕೆ ಯೂಸ್ ಮಾಡಿದ್ದಾದಮೇಲೆ ಅದು ಯೂಸ್ ಮಾಡೋದಕ್ಕೆ ಬರಲ್ಲ, ಕಿಚನಲ್ಲಿ ಏನು ಮಾಡೋದಕ್ಕೂ ಬರಲ್ಲ, ವೇಸ್ಟ್ ಅದು. ಅದಕ್ಕೆ ನೀವು ಬ್ಲೌ ಬೌಲ್ ತೊಗೋಬೇಕಾದ್ರೆ ಯಾವುದಾದ್ರೂ ವೇಸ್ಟ್ ಬೌಲ್ನ ತೊಗೊಂಬಿಡಿ, ಏಕೆ ಅಂದರೆ ಅದು ಮತ್ತೆ ಯೂಸ್ ಮಾಡೋದಕ್ಕೆ ಬರಲ್ಲ. ತಪ್ಪಲೆನೂ ಮತ್ತು ಮೇಲ್ಗಡೆ ಪ್ಲೇಟ್ ಮುಚ್ತೀವಲ್ವ, ಅದು ಫುಲ್ಲು ಬ್ಲ್ಯಾಕ್ ಆಗಿಬಿಡುತ್ತೆ ಕೆಳಗಡೆ ಎಲ್ಲ. ಆದ್ದರಿಂದ ನಾನು ಮೊದಲೇ ಹೇಳ್ತಾ ಇದ್ದೀನಿ, ತಪ್ಪಲೆ ಹಾಳು ಮಾಡ್ಕೋಬೇಡಿ. ನೋಡಿ, ಇಷ್ಟು ತೊಗೊಂಡಿದ್ದೀನಿ. ಈಗ ಗ್ಯಾಸ್ ಸ್ಟವ್ನ ಆನ್ ಮಾಡ್ತಾ ಇದ್ದೀನಿ. ಇದು ಪಾತ್ರೆ ಯೂಸ್ ಮಾಡಲ್ಲ, ಅದನ್ನೇ ಪಾತ್ರೆ ಇಡ್ತಾ ಇದ್ದೀನಿ. ಅದ್ರ ಮೇಲೆ ಒಂದು ಚಿಕ್ಕದು ಟೈಲ್ಸ್ ಥರ ಇಡ್ತಾ ಇದ್ದೀನಿ. ನೋಡಿ, ನೀವು ಬೇಕಾದ್ರೆ ಈ ಥರದ್ದು ಏನಾದರೂ ಇದ್ದರೆ ಅದನ್ನು ಇಡ್ಬೋದು. ಇದು ಇದ್ರೊಳಗಡೆ ಹಿಡಿತಾ ಇಲ್ಲ, ಅದರಿಂದ ಒಂದು ಚಿಕ್ಕದು ಟೈಲ್ಸ್ನ ಇಟ್ಟಿದ್ದೀನಿ ನಾನು. ಇವಾಗ ಇದ್ರ ಮೇಲೆ ಈ ಥರ ಒಂದು ಪುಟಾಣಿ ಬೌಲ್ನ ಇಡ್ತಾ ಇದ್ದೀನಿ. ನೋಡಿ, ಇವಾಗ ಇದಕ್ಕೆ ಸಕ್ಕರೆ ಮತ್ತು ಲವಂಗ, ಜೀರಿಗೆ, ಕಾಫಿ ಪೌಡರು, ಟೀ ಪೌಡರು ಮತ್ತು ಬೆಲ್ಲ ಇಷ್ಟನ್ನು ಹಾಕಿ ಇಷ್ಟನ್ನು ಹಾಕಿ ಇವಾಗ ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಮೆಹಂದಿನ ಈ ರೀತಿ ಮಾಡಿದಾದ್ಮೇಲೆ ಈ ರೀತಿ ಬರುತ್ತೆ. ಇವಾಗ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ವ ನಾವು, ಅದನ್ನು ಕಂಪ್ಲೀಟ್ ಅದನ್ನು ಅದರೊಳಗಡೆ ಹಾಕ್ತಾ ಇದ್ದೀವಿ. ಈ ರೀತಿ ನೋಡಿ, ಸೈಡ್ ಸೈಡಲ್ಲಿ ಮಾತ್ರ ಈ ರೀತಿ ಹಾಕಬೇಕು. ತುಂಬಾ ಕಾದಿದೆ ಇದು. ನೋಡಿ, ಅದನ್ನು ಕಂಪ್ಲೀಟಾಗಿ ನಾವು ಅದರೊಳಗಡೆ ಹಾಕಿದ್ದೀವಿ, ಸ್ವಲ್ಪನೂ ಉಳಿಸ್ಕೊಂಡಿಲ್ಲ. ನೋಡಿ, ಇವಾಗ ಅದನ್ನ ಕೆಳಗಡೆ ಏನು ಇರಬಾರ್ದು, ಟೈಲ್ಸ್ ಇಟ್ಟಿದ್ದೀವಲ್ವ ಅದ್ರ ಮೇಲೆ. ಇವಾಗ ಅದ್ರ ಮೇಲೆ ನಾನು ಈ ಬೌಲ್ನ ಇಡ್ತಾ ಇದ್ದೀನಿ.
ನೋಡಿ, ಈ ರೀತಿ ಒಂದು ಬೌಲ್ನ ಇಟ್ಟಿದ್ದೀನಿ ನಾನು. ಒಂದು ಸ್ಪೂನ್ನ ತೊಗೊಂಡು ಈ ರೀತಿ ಫುಲ್ಲು ಅದ್ರ ಸುತ್ತನೂ ನಾವು ಮಾಡಿರೋ ಎಲ್ಲ ಮಿಕ್ಸ್ ಮಾಡಿರ್ತೀವಲ್ಲ ಅದೆಲ್ಲನೂ ಸಪ್ ಕೂರಿಸ್ಕೋಬೇಕು. ನೋಡಿ, ಇವಾಗ ನೀರನ್ನ ಅದ್ರ ಮೇಲ್ಗಡೆ ಇಡಬೇಕು, ಅದಕ್ಕೆ ನೀರನ್ನ ಇಟ್ಕೋತಾ ಇದ್ದೀವಿ. ನೋಡಿ, ಇವಾಗ ಅದ್ರ ಮೇಲ್ಗಡೆ ನಾವು ನೀರನ್ನ ಇಡ್ತಾ ಇದ್ದೀವಿ ಈ ರೀತಿ. ಇದು ಆವಿ ಆಗ್ಬಿಟ್ಟು ಹೋಗ್ಬಿಟ್ಟು ಎಲ್ಲ ಕೆಳಗಡೆ ಕೂತ್ಕೊಳ್ಳುತ್ತೆ. ನೀವು ಮೇಲ್ಗಡೆ ಇಡೋದಕ್ಕೆ ಈ ಥರದೊಂದು ಬ್ರೇಷನ್ನ ತಗೋಬೇಕಾದ್ರೆ ಅದು ಸೈಡಲ್ಲಿ ಎಲ್ಲೂ ಹೊಗೆ ಹೋಗಬಾರ್ದು. ಅದು ಆವಿಯಾಗಿ ನಾವು ಕೆಳಗಡೆ ಬಟ್ಲಿಟ್ಟಿದ್ದೀವಲ್ಲ, ಆ ಬಟ್ಲಲ್ಲೆಲ್ಲ ಬೀಳಬೇಕು ಆವಿ. ಆ ರೀತಿನ ನೀವು ಒಂದು ಬ್ರೇಷನ್ನ ಇಟ್ಕೋಬೇಕು. ನೀವೇನಾದರೂ ಬ್ರೇಷನ್ ಇಡೋದ್ರಲ್ಲಿ ಏನಾದರೂ ಮಿಸ್ ಮಾಡಿದ್ರೆ ಅದರಲ್ಲಿ ಏನೂ ಆವಿ ಏನೂ ಸಿಗೋದಿಲ್ಲ, ಬಟ್ಲಲ್ಲಿ ಇರೋದಿಲ್ಲ. ಈ ರೀತಿ ಇಟ್ಮೇಲೆ ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ. ನೀವು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ನಿಧಾನಕ್ಕೆ ಇದನ್ನು ಮಾಡ್ತಾ ಬಂದರೆ ಆವಿಯಾಗಿ ಜಾಸ್ತಿ ರಸ ಸಿಗ್ತಾ ಬರುತ್ತೆ. ಆದರೂ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆದರೂ ಇಡಬೇಕು. ನೀವು ಎಷ್ಟು ಇಡ್ತೀರೋ ಅಷ್ಟು ಆವಿಯಾಗಿ ನಿಮಗೆ ಅದು ಮೆಹಂದಿ ಸಿಗುತ್ತೆ. ನೀವು ಎಷ್ಟೊತ್ತು ಇಡ್ತೀರೋ ಅಷ್ಟೊತ್ತು ಅದರ ಆವಿ ಎಲ್ಲ ಆಗಿ ನೀರು ಆವಿ ನೀರು ಜಾಸ್ತಿ ಸಿಗುತ್ತೆ. ನೀವು ಕಡಿಮೆ ಹೊತ್ತು ಬಿಟ್ಟರೆ ಕಡಿಮೆ ಆವಿ ಸಿಗುತ್ತೆ, ಜಾಸ್ತಿ ಹೊತ್ತು ಬಿಟ್ಟರೆ ಜಾಸ್ತಿ ಆವಿ ನೀರು ಸಿಗುತ್ತೆ. ನೋಡಿ, ಕಂಪ್ಲೀಟಾಗಿ ಹೊಗೆ ನೋಡಿ ಹೆಂಗೆ ಬರ್ತಾಯಿದೆ ಅದರಲ್ಲಿ. ಅದು ಫುಲ್ಲು ಎಲ್ಲ ಆವಿ ಆಗಿ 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 ಅದರಲ್ಲಿ ನೀರು ನಿಂತ್ಕೊಳ್ಳುತ್ತೆ. ನೋಡಿ, ಇದ್ರ ಮೇಲ್ಗಡೆ ನೀರು ನೋಡಿ ಹೆಂಗೆ ಕಾದಿದೆ, ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಅದು ಹೊಗೆ ಬರ್ತೈತೆ, ಆ ರೀತಿ ಕಾದಿದೆ ನೀರು. ಮನೆ ಒಳಗಡೆ ಆಲ್ಮೋಸ್ಟ್ ಎಲ್ಲ ಕಿಟಕಿ ಬಾಗಿಲೆಲ್ಲ ತೆಗ್ದಿಟ್ಬಿಡಿ, ಆಮೇಲೆ ಹೊಗೆಗೆ ಸಖತ್ ಹೊಗೆ ಸುತ್ಕೊಳ್ಳುತ್ತೆ. ನೋಡಿ, ಇವಾಗ ಇದು ಆಗಿದೆ. ಗ್ಯಾಸ್ ಸ್ಟವ್ನ ಆಫ್ ಮಾಡಿಕೊಂಡು ನೋಡಿ ಎತ್ತುತ್ತಾ ಇದ್ದೀವಿ ಇವಾಗ ಅದನ್ನು. ನೋಡಿ, ಇಷ್ಟು ಬಂದಿದೆ. ಇವಾಗ ಇದನ್ನ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನಾನು ಹೇಳಿದ್ನಲ್ವ ಪಾತ್ರೆ ಎಲ್ಲ ಕರ್ ಕರ್ಗಾಗುತ್ತೆ ಅಂತ, ಈ ರೀತಿ ಆಗುತ್ತೆ. ತೋರಿಸ್ತೀನಿ ರೀ ನಿಮಗೆ. ನೋಡಿ, ಈ ರೀತಿ ಒಂದು ಇಕ್ಳ ತಗೊಂಡು ತೆಗಿತಾ ಇದ್ದೀನಿ. ತೆಗೆದು ಇವಾಗ ಅದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ಇಷ್ಟು ಬಂದಿದೆ ಇದು. ನೆಕ್ಸ್ಟ್ ಇದಕ್ಕೆ ಮೈದಾನ ಹಾಕಿ ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿ ಆಗಿದೆ ತಪ್ಪಲೆ ಫುಲ್ಲು. ನೋಡಿ, ಈ ರೀತಿ ಫುಲ್ ಅದೆಲ್ಲ ಚಕ್ಕೆ ಎಲ್ಲ ಬಿಟ್ಕೊಂಡ್ಬಿಟ್ಟಿದೆ, ನೋಡಿದ್ರಲ್ವಾ. ನೋಡಿ, ಇವಾಗ ಇಷ್ಟು ಬಂದಿದೆ ಆವಿ ನೀರು. ಇವಾಗ ಅದಕ್ಕೆ ಮೈದಾನ ಸೇರಿಸ್ತಾ ಇದ್ದೀವಿ. ನೋಡಿ, ನಾವು ಹಾಕಿರೋ ಇದಕ್ಕೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ಮೈದಾನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀವಿ.
ಮಿಕ್ಸ್ ಮಾಡಿ
ಮಿಕ್ಸ್ ಮಾಡ್ಕೋಬೇಕು, ಸ್ವಲ್ಪನೂ ಗಂಟಿಲ್ಲದೆ ಇರೋ ರೀತಿ ಮಿಕ್ಸ್ ಮಾಡ್ಕೋಬೇಕು.
ಇನ್ನೂ ಒಂದು ಟೇಬಲ್ ಸ್ಪೂನಷ್ಟು ಮೈದಾನ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ನೋಡಿ ಏನು ಕಲರಾಗಿ ಬಂದಿದೆ ಮೆಹಂದಿ ಮಾತ್ರ ಸಖತ್ತಾಗಿ ಬಂದಿದೆ. ಫುಲ್ಲು ಸೇರಿಸ್ಕೊಳ್ಳೋಕ್ಕೆ ಹೋಗಬೇಡಿ, ಯಾಕೆ ಅಂದರೆ ಅದು ಜಾಸ್ತಿ ಆದರೆ ಸುಮ್ಮನೆ ಇಷ್ಟೊತ್ತು ಮಾಡಿದ್ದು ಶ್ರಮ ಎಲ್ಲ ವೇಸ್ಟಾಗಿ ಹೋಗ್ಬಿಡುತ್ತೆ. ಅದಕ್ಕೆ ನಿಧಾನಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನೋಡ್ಕೊಂಡು ನೋಡಿಕೊಂಡು ನಿಧಾನಕ್ಕೆ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಸೇರಿಸ್ಕೋತಾ ಬನ್ನಿ. ನೀವೇ ನೋಡ್ತಾ ಇರ್ಬೋದು ಮೆಹಂದಿ ಕಲರ್ ಮಾತ್ರ ಸಖತ್ತಾಗಿ ಬಂದಿದೆ. ಆದರೆ ನಾನು ಇದೇ ಫಸ್ಟ್ ಟೈಮ್ ಮೆಹಂದಿನ ಟ್ರೈ ಮಾಡಿದ್ದು, ನೋಡೋಣ ಹೆಂಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದ್ದು, ಚೆನ್ನಾಗೇ ಬಂದಿದೆ. ಅದು ಕೈಗೆ ಯಾವ ರೀತಿ ಅಂಟುತ್ತೆ ಅಂತಂದು ನಾನು ತೋರಿಸ್ತೀನಿ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ಆದರೆ ನಾನು ಇದರಲ್ಲಿ ಒಂದು ಸಜೆಷನ್ ಕೊಡೋಕ್ಕೆ ಇಷ್ಟಪಡ್ತೀನಿ. ಆದಷ್ಟು ನೀವು ಇದನ್ನು ಮಾಡಬೇಕಾದ್ರೆ ಸ್ವಲ್ಪ ಹುಷಾರಾಗೇ ಮಾಡಿ, ಲೋ ಫ್ಲೇಮಲ್ಲೇ ಇಟ್ಕೊಂಡೇ ಮಾಡಿ, ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ. ನಾನು ಫಸ್ಟ್ ಟೈಮು ವೀಡಿಯೋನ ನೋಡೇ ನಾನು ಟ್ರೈ ಮಾಡಿದ್ದು, ನಿಜ ಹೇಳ್ತೀನಿ. ಸ್ವಲ್ಪ ನಿಧಾನವಾಗಿ ಹುಷಾರಾಗೆ ಟ್ರೈ ಮಾಡಿ, ಏಕೆ ಅಂದರೆ ಅದು ಹೊಗೆ ಎಲ್ಲ ಫುಲ್ಲು ಮನೇಲೆಲ್ಲ ಸುತ್ಕೊಳ್ಳುತ್ತೆ. ಹೊರಗಡೆ ಏನಾದರೂ ಮಾಡಿದ್ರೆ ಆ ಥರ ಏನೂ ಅನ್ಸೋದಿಲ್ಲ, ಮನೆ ಒಳಗಡೆ ಮಾಡಿದ್ರೆ ಫುಲ್ಲು ಹೊಗೆ ಎಲ್ಲ ಸುತ್ಕೊಂಡ್ಬಿಡುತ್ತೆ. ಹೈ ಫ್ಲೇಮಲ್ಲಿ ಮಾತ್ರ ಇಟ್ಕೊಳಕ್ಕೆ ಹೋಗ್ಬೇಡಿ, ಲೋ ಫ್ಲೇಮಲ್ಲೇ ಇಟ್ಕೊಂಡು ನಿಧಾನಕ್ಕೆ ಮಾಡಿ. ಅದರೊಳಗಡೆ ಸ್ವಲ್ಪ ಸೀದ್ಬಿಟ್ಟು ಚಕ್ಕೆ ಥರ ಎದ್ದೇಳುತ್ತೆ. ಆ ಕ್ಷಣವೇ ನೀವು ನೋಡಿಕೊಂಡು ಅವಾಗವಾಗ ನೋಡಿಕೊಂಡು ಆಫ್ ಮಾಡ್ಕೊಂಬಿಡಿ, ಇಲ್ಲ ಅಂದರೆ ಸುಮ್ಮನೆ ಪ್ರಾಬ್ಲಮ್ ಆಗೋದು ಬೇಡ ಅಂತೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ಮೊದಲೇ ಹೇಳ್ತಾ ಇದ್ದೀನಿ. ದಯವಿಟ್ಟು ಸ್ವಲ್ಪ ಹುಷಾರಾಗೆ ಟ್ರೈ ಮಾಡಿ ಮನೇಲಿ ಟ್ರೈ ಮಾಡ್ಬೇಕಾದ್ರೆ. ಇದ್ರ ರಿಸಲ್ಟ್ ಮಾತ್ರ ಚೆನ್ನಾಗಿತ್ತು, ನಾವು ಮಾಡಿದ್ದೀವಿ. ಇವಾಗ ಬಂದಿದೆ, ನೀವೇ ನೋಡ್ತಾ ಇದ್ದೀರಲ್ವ, ಈ ರೀತಿ ಬಂದಿದೆ. ಇದನ್ನು ನಾವು ಅಪ್ಲೈ ಮಾಡಿಬಿಟ್ಟು ರಿಸಲ್ಟ್ ಯಾವ ರೀತಿ ಇತ್ತು, ವರ್ಕ್ ಆಯಿತಾ ಇಲ್ವಾ ಅನ್ನೋದನ್ನು ತೋರಿಸ್ತೀನಿ. ನೋಡಿ, ಇವಾಗ ಅದನ್ನು ಆವಾಗಲೇ ಮಾಡಿಟ್ಕೊಂಡಿದ್ರಲ್ವ ರೋಲು, ಅದರೊಳಗಡೆ ಫಿಲ್ ಮಾಡ್ತಾ ಇದ್ದಾರೆ. ನೋಡಿ, ನಾವಿವಾಗ ಎಲ್ಲ ಕಂಪ್ಲೀಟಾಗಿ ಫಿಲ್ ಮಾಡಿದ್ದೀವಿ. ನಾವು ಫಿಲ್ ಮಾಡಿರೋದು ಒಂದು ಐದಾರು ಆಗಿದೆ. ತೋರಿಸ್ತೀನಿ ನಾನು ಲಾಸ್ಟಲ್ಲಿ ಎಷ್ಟಾಗಿದೆ ಅಂತ. ನೋಡಿ, ಸುಮ್ಮನೆ ಇದನ್ನು ಪ್ಯಾಕ್ ಮಾಡಿರೋದು ಅಷ್ಟೇ, ಕೈಯಲ್ಲಿ ಏನು ಯೂಸ್ ಮಾಡಿರೋ ಸ್ಪೂನಲ್ಲಿ ಲಾಸ್ಟಲ್ಲಿ ಮಾತ್ರ ಕೈಯಲ್ಲಿ ಯೂಸ್ ಮಾಡಿಬಿಟ್ಟು ಪ್ಯಾಕ್ ಮಾಡಿರೋದು. ನೋಡಿ ಎಷ್ಟು ಡಾರ್ಕ್ ಇದೆ ಅಂದರೆ ನೀವೇ ನೋಡಿ ಎಷ್ಟು ಡಾರ್ಕಾಗಿ ಬಂದಿದೆ. ಅದರಲ್ಲಿ ನಮ್ಮ ಈತಮ್ಮನ ಬೇರೆ ಟಾರ್ಚರು ನನಗೆ. ನೋಡಿ, ಕೈಗಳೆಲ್ಲ ಅಷ್ಟೇ, ಕೈಗಳೆಲ್ಲ ನೋಡಿ ನಂದು ಮತ್ತು ಅವ್ರದ್ದು ಎಲ್ಲರದು ಅಷ್ಟೇ. ನೋಡಿ ಎಷ್ಟು ಡಾರ್ಕ್ ಆಗಿದೆ ಅಂದರೆ ಜಸ್ಟು ಒಂದು ಸ್ವಲ್ಪ ಹೊತ್ತಿಗೇನ.
ನೋಡಿ, ಇವಾಗ ಎಲ್ಲ ಆಗಿದೆ. ಇಷ್ಟು ಕೋನ್ ಆಗಿದೆ. ನಾವು ಹಾಕಿದ್ವಲ್ಲ ಅಷ್ಟು ಇಂಗ್ರೀಡಿಯೆಂಟ್ಸಿಂದ ಇಷ್ಟು ಒಂದು ಆರು ಕೋನ್ ಆಗಿದೆ. ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ ಅವ್ರ ಕೈ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ ಯಾರು ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡೋದಕ್ಕಾಗಿ thank you. ನೋಡಿ, ಇವಾಗ ನಾವು ಮೆಹಂದಿನ ಮಾಡಿದ್ವಲ್ವ, ಅದನ್ನು ಉಗುರುಗಳಿಗೆ ಅಪ್ಲೈ ಮಾಡ್ಕೋತಾ ಇದ್ದೀವಿ. ಕೈಗೆ ಇನ್ನೂ ಅಪ್ಲೈ ಮಾಡಿಲ್ಲ, ಬೇರೆ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಇವಾಗ ಉಗುರಿಗೆ ಅಪ್ಲೈ ಮಾಡ್ತಾ ಇದ್ದೀವಿ. ನೋಡಿ, ಇವಾಗ ನಾವು ಫುಲ್ಲು ಕಂಪ್ಲೀಟಾಗಿ ಎಲ್ಲ ಬೆರಳುಗಳಿಗೂ ಮೆಹಂದಿನ ಅಪ್ಲೈ ಮಾಡ್ಕೊಂಡಿದ್ದೀನಿ. ಇದರ ರಿಸಲ್ಟ್ನ ನಾನು ತೋರಿಸ್ತೀನಿ ಇವಾಗ. ನೋಡಿ ಹೆಂಗಿದೆ ರಿಸಲ್ಟ್ನ ತೋರಿಸ್ತೀನಿ. ನೋಡಿ, ಇವಾಗ ನಾವು ಎಲ್ಲ ವಾಶ್ ಮಾಡಿದ್ದಾಯಿತು. ನಾವು ಇಬ್ಬರು ಕೂಡ ಅಪ್ಲೈ ಮಾಡಿದ್ವಿ. ನೋಡಿ, ಇವಾಗ ಅವ್ರದ್ದು ಎಷ್ಟು ಡಾರ್ಕ್ ಬಂದಿದೆ ಗೀತಾ ಅವ್ರದ್ದು, ನಂದು ಸ್ವಲ್ಪ ಡಾರ್ಕ್ ಬಂದಿದೆ. ನಾನು ಜಾಸ್ತಿ ಹೊತ್ತು ಬಿಟ್ಟಿರಲಿಲ್ಲ. ಈ ರೀತಿ ಇದೆ ರಿಸಲ್ಟು, ತುಂಬಾ ಚೆನ್ನಾಗಿದೆ. ನೀವು ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಅಂದು ಕಾಮೆಂಟ್ ಮಾಡಿ. Thank you. ಹಾಗೆ ಗೀತಾ ಅವ್ರದ್ದು ಯೂಟ್ಯೂಬ್ ಚಾನಲ್ ಇದೆ, ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅವರ ಚಾನಲ್ ಹೆಸರು ಬಂದು ಗೀತಾ ಗೌಡ ಫ್ಯಾಷನ್ ಡಿಸೈನರು ಮತ್ತು ಮೆಹಂದಿ ಆರ್ಟಿಸ್ಟ್ ಅಂತ ಇದೆ. ಅವರು ಫ್ಯಾಷನ್ ಡಿಸೈನರು ಹೌದು. ಮತ್ತು ನಾನು ಈ ಕೆಳಗಡೆ ಲಿಂಕ್ನ ಹಾಕಿರ್ತೀನಿ, ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ನೋಡಿ, ವಿಡಿಯೋ ಇಂದಿನ ಪರಿಶ್ರಮ ನೋಡಿ ನಮ್ದು ಹೆಂಗಿದೆ. ಈ ರೀತಿ ಬರೋವರೆಗೂ ಮಾಡಿದ್ದು ನಾವು. ನೋಡಿ, ಇದೆಲ್ಲ ಬೆಳಗಿ ತೊಳೆದು ಸಾಕಾಗುತ್ತೆ ಗಾಯ್ಸ್. ಇದಕ್ಕಾದ್ರೂ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸರಿನಾ? ನೋಡಿ, ಪಾಪ ಗೀತಾ ಅವರಂತೂ ಉಜ್ತಾ ಇದ್ದಾರೆ. ನೋಡಿ, ಈ ರೀತಿ ಆಗಬೇಕದು, ಹಿಂಗೆ ಚಕ್ಕೆ ಥರ. ನೋಡಿ, ಕಟ್ ಮಾಡಿದ್ರು ಕಟ್ಟಾಗಲ್ಲ, ಅಷ್ಟು ಗಟ್ಟಿಯಾಗಿದೆ ಇದು. ಹಿಂಗಾಗೋವರೆಗೂ ನಾವು ಅದನ್ನು ಕುದಿಸ್ಕೋಬೇಕು. ನೋಡಿದ್ರಾ? ಅಬ್ಬಬ್ಬಬ್ಬ.